ಕೆಂಚಮ್ಮ, ಯಾಕೆ ಸಪ್ಪಗೈದ್ಯಾ? ನಿನ್ ಮಗಳು ಮದ್ವೆ ಕಣೆ ಇವತ್ತು, ಒಂದಿಟ್ಟು ನಗ್ನಗ್ತಾ ಇರಬಾರ್ದಾ? ಏನೋ ಕಣಕ, ಯಾಕೋ ನನ್ಗೆ ಮನ್ಸೇ ಒಂಥರ. ನನ್ ಮಗ ಏನಂತಾನೋ ಅಂತಾನ. ಹ್ಮ್ ಅಯ್ಯೋ ಸುಮ್ನಿರಿ, ನಿನ್ ಮಗನು ಏನು ಅಂಬಲ್ಲ, ನಿನ್ ಸೊಸೆನೂ ಏನು ಅಂಬಲ್ಲ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಿನ್ ಮಗಳಿಗೆ ಒಂದ್ ಜೀವನ ಸಿಗ್ತೈತಲ್ಲ, ಅದಕ್ಕೆ ಸಂತೋಷ ಪಡೆ. ಹಾ, ಬೇರೆ ಯಾರು ಏನು ಅಂತಾರೆ ಅಂತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಿನ್ ಮಗನೇ ನಿನ್ ಮಗಳನ್ನ ಮನೆಯಿಂದ ಆಚೆಗೆ ಓಡ್ಸವನೇ ಹಾ ಅಂತದ್ರಾಗೆ ಅವನು ಇದನ್ನೆಲ್ಲ ನಾವು ಒಪ್ಕೊಂತಾನ? ಸುಮ್ನಿರು. ಹಾ, ನನ್ ಮಗನೂ ಯಾರನ್ನ ತೋರ್ಸಿದ್ರು ಮದ್ವೆ ಆಗಲ್ಲ ಆಗಲ್ಲ ಅಂತಿದ್ದ. ಹೆಂಗೋ ಗೌರಿ ಒಂಟಿ ಆಗಿದ್ದಾಳೆ ಅಂತ ಅವಳ ಕಷ್ಟ ನೋಡಿ ಕನಿಕರದಿಂದನ ಮದ್ವೆ ಆಗಕ್ ಒಪ್ಕೊಂಡೇವನಿ. ಹಾ, ನಿನ್ ಮಗುಗೂ ನಿನ್ ಮಗಳಿಗೆ ನನ್ ಮಗುಗೂ ಎಲ್ಲರಿಗೂ ಒಳ್ಳೇದಾಗುತ್ತೆ, ನನ್ಗೂ ನಿನ್ಗೂ ಎಲ್ಲರಿಗೂ ಒಳ್ಳೇದಾಗುತ್ತೆ. ಸುಮ್ನಿರ್, ಏನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ದೇವ್ರ ಇದ್ದಾನೆ. ಹಾ, ಜನಗಳು ಆಡ್ಕೆಮರ ಆಡ್ಕೆಂತಾರೆ, ಆಡ್ಕೊಂಡ್ರು ಆಡ್ಕೆಂಬ್ಲೆ ಬಿಡು. ಈಗಿನ್ನೇನು ಆ ಅವಳ ಗಂಡನು ಎಲ್ಲನ ನನಗೇನು ಅವಳಿಗೂ ನನಗೂ ಏನು ಸಂಬಂಧ ಇಲ್ಲ ಅಂತ ಅವ್ರ ಮನೆಯವರು ಎಲ್ಲ ಪತ್ರದಕ್ಕೆ ಸೈನ್ ಮಾಡಿ ಕೊಟ್ಟೆವ್ರಿ. ಹಾ, ಇನ್ನೇನ್ ನಿನಗೆ ಸಮಸ್ಯೆ? ಹಾ, ಆಗೋ ನೇತ್ರಮ್ಮನು ಬಂದ್ಲು. ಬಾರೇ ನೇತ್ರ ಬಾ. ಏನಕ್ಕ ಗೌರಿ ರೆಡಿ ಆದ್ಲಾ? ಚಂದ್ರು ಅವರೆಲ್ಲಿ? ಚಂದ್ರು ಅಲ್ಲಿ ದೇವಸ್ಥಾನದ ಹತ್ರ ಒಂದಿಷ್ಟು ಚಿಕ್ಕದಾಗಿ ಹಿಂಗ್ ಚಪ್ರ ಹಾಕಿ ಎಲ್ಲ ನಾವು ಹೊಂದಿಸ್ತೀನಿ ಅಂತನ ಹೋಗವನಿ. ಅವನೇನ ಇನ್ನೇನು ಯಾತು ಇನ್ನೇನು ರೆಡಿ ಆಗೋದು ಏನು ಇಲ್ಲ. ಅವನ ಅಲ್ಲೇನೆ ಎಲ್ಲ ಹೊಲ್ಟವನೆ, ಬಟ್ಟೆನ ಇಕ್ಕೆಣವನೆ, ಬಿಳೆ ಅಂಗಿ ಬಿಳೆ ಪಂಚ ಉಡ್ಕಣವನೆ. ಗೌರಿನೇ ಸೀರೆ ಪರೆ ಉಡ್ಕೊಂಡು ಒಡವೆನು ನನ್ನ ಸರ ಇತ್ತಲ್ಲ ಅದನ್ನ ಹಾಕ್ಯಂಬರೋಗು ಅಂತನ ಕಳ್ಸಿದೀನಿ. ಒಳಗ ಇದ್ದಾಳೆ, ಹ್ಮ್ ಸೀರೆ ಉಡ್ಕೊಂತಾ ಇದ್ದಾಳೆ. ನೋಡಗದಲ್ಲಿ ಏನ್ ಮಾಡ್ತಾ ಇದ್ದಾಳೆ? ಹೌದಾ, ಹೆಂಗೋ ಬಿಡು, ಗೌರಿಗೂ ಒಳ್ಳೇದಾಗ್ತೈತಲ್ಲ. ಆಗ್ತೈತಮ್ಮ. ಆದ್ರೆ ಈ ಕೆಂಚಮ್ಮ ನೋಡಿದ್ರೆ ಯಾಕ ಸಪ್ಪುಗೈದಾಳೆ. ಹಾ, ಮಗಳಿಗೆ ಒಂದ್ ಜೀವನ ಸಿಗ್ತೈತಲ್ಲ, ಇಷ್ಟ್ ದಿನ ಅಂತನೂ ಕಷ್ಟ ಅನುಭವಿಸಿಳು, ಇನ್ಮೇಲಾದ್ರೂ ಸುಖವಾಗಿರ್ಲಿ ಅಂತನ ಅವಳಿಗೆ ಅನ್ಸದೇ ಇಲ್ವೇನಪ್ಪ, ಸಪ್ಪುಗೈದಾಳೆ, ಸಂತೋಷನೇ ಇಲ್ಲ ಅವಳಿಗೆ. ಅಯ್ಯೋ ಕೆಂಚಕಯ್ಯ, ನೀನು ಅವ್ರೇನಂತಾರೋ ಇವ್ರೇನಂತಾರೋ ಅದೆಲ್ಲನ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ನೀರು. ಹಾ, ನಮ್ಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನೇ ಮಾಡ್ಬೇಕು. ಅವಳ ಗಂಡ ಅಂತನೂ ಸಾಯತಕ ಮನೆಗೆ ಬಿಡ್ಕೊಂತಿರ್ಲಿಲ್ಲ. ಹಾ, ಹೆಂಡತಿ ಅಂತಾನೆ ನಾನು ಒಪ್ಕೊಂಬಕ್ ತಯಾರಿಲ್ಲ ಅಂತ ಹೇಳ್ತಿದ್ದ. ಅಂತದ್ರಾಗೆ ಇನ್ನೇನು ಯೋಚನೆ ಮಾಡ್ತೀಯ ನೀನು? ಪತ್ರ ಇನ್ನೇನು ಎಲ್ಲ ಬರ್ದು ಸೈನ್ ಮಾಡ್ಕೊಟ್ಟೆವ್ರಂತಲ್ಲ. ಹಾ, ಏನೋಮ್ಮ ಎಲ್ಲ ನೀವೆಲ್ಲ ಸೇರಿ ನನ್ನ ಮಗಳಿಗೆ ಏನೋ ಒಂದ್ ಜೀವನ ರೂಪಿಸ್ತಾ ಇದ್ದೀರಾ. ಆ ದೇವ್ರು ಅವಳನ್ನ ಚೆನ್ನಾಗಿಟ್ಟಿದ್ರೆ ಅಷ್ಟೇ ಸಾಕು. ಹ್ಮ್, ದೇವ್ರ ಕೈ ಬಿಡಲ್ಲ, ಸುಮ್ನಿರು. ಹಾ, ಎಲ್ಲರ ಕೈ ಬಿಟ್ರು ದೇವ್ರ ಕೈ ಹಿಡಿತಾನೆ ಎಂಬುದಕ್ಕೆ ಈ ಚಂದ್ರ ಅವರು ಗೌರಿನ ಮದ್ವೆ ಆಗ್ತಿರೋದೇ ಸಾಕ್ಷಿ. ನೀವು ಕೈ ಬಿಟ್ರಿ ನಿಮ್ಮ ನಿನ್ ಮಗನೂ ಅವ್ರ ಗಂಡ ಅತ್ತೆ ಮಾವ ಎಲ್ಲ ಕೈ ಬಿಟ್ರು ನೋಡ್ದ, ಆ ದೇವ್ರು ಚಂದ್ರ ಅವ್ರ ರೂಪದಲ್ಲಿ ಬಂದು ಗೌರಿಗೆ ಗೌರಿ ಕಷ್ಟನ ಬಗೆಹರಿಸ್ತಾ ಇದ್ದಾನೆ. ಹಾ, ಗೌರಿ ಗೌರಿ ಹೊಲ್ಟಿದ್ದಾತೇನೆ ಬಾರೆ, ಮೂರ್ತಕ್ಕೆ ಟೈಮ್ ಆಗುತ್ತೆ. ಓ, ಬಂದ್ಯಾ ನೇತ್ರಮ್ಮ? ಸರಿ ನಡಿ, ಗೌರಿನ ಕರ್ಕೊಂಡು ನಡಿ ಅಲ್ಲಿಗೆ ದೇವಸ್ಥಾನಕ್ಕೆ. ಯಾಕೆ ಗೌರಿ ಸಪ್ಪಗಿದ್ಯಾ? ಒಂದ್ ಸ್ವಲ್ಪ ನಗಬಾರ್ದಾ? ಅಯ್ಯ, ನಿಮ್ಮ ಅಮ್ಮ ಏನು ಸಪ್ಪಗೈತೆ, ನೀನು ಸಪ್ಪಗಿದ್ಯಲ್ಲೇ. <laughs> ಸರಿ ನನ್ನ ನೇತ್ರ, ಸರಿ ನಡೀರಿ ಹೋಗೋಣ ದೇವಸ್ಥಾನದ ಹತ್ರ. ಚಂದ್ರು ಅವ್ರು ಎಲ್ಲೋದ್ರು? ಅಲ್ಲೇ ದೇವಸ್ಥಾನದ ಹತ್ರ ಹೋಗಿದಾರಂತೆ. ಅಲ್ಲೆಲ್ಲನ ಅದೇ ಒಂದ್ ಚಿಕ್ಕದಾಗಿ ಒಂದ್ ಚಪ್ರ ಏನೋ ಹಾಕ್ತಾರೆ ಅಂತ ಹೇಳ್ತಾ ಇತ್ತು ನಿಮ್ಮ ಅತ್ತೆ. ಬಾ ಹೋಗೋಣ ನಾವು. ಹಾ ಕೆಂಚಕಯ್ಯ ಬಾ ಹೋಗೋಣ.
ಎಲ್ಲಿ ಇವ್ರಿನ್ನೂ ಬರ್ಲೇ ಇಲ್ವಲ್ಲ ಮನೆಯಿಂದನ ಹೊರಟು ಜಲ್ದು. ನಮ್ಮಯ್ಯಂತೂ ಜಲ್ದ್ ಕರ್ಕೊಂಬಾರಮ್ಮ ಗೌರಿನ ಅಂತನ ಹೇಳಿದೀನಿ. ಇವಮ್ಮಯ್ಯ ಇನ್ನು ಯಾವಾಗ ಬರುತ್ತೋ ಏನ್ ಕತಿಯೋ. ದೇವ್ರೇ, ಗೌರಿ ಒಂಟಿಯಾಗಿದ್ದಾಳೆ, ಅವಳಿಗೆ ಯಾರೂ ದಿಕ್ಕಿಲ್ಲ, ತವ್ರ ಮನೆಯವರು ಇಲ್ಲ, ಗಂಡನ ಮನೆಯವರು ಇಲ್ಲ ಅಂತ ಹೇಳಿ ನನಗೂ ಒಬ್ಳು ಜೀವನ ಸಂಗಾತಿ ಬೇಕಾಗಿತ್ತು. ಅದಕ್ಕೆ ಅವಳನ್ನ ಇಷ್ಟಪಟ್ಟು ಮದುವೆ ಆಗ್ತಾ ಇದ್ದೀನಿ. ಮುಂದಿನ ಜೀವನ ಸುಖವಾಗಿರ್ಲಿ ಅಂತ ಆಶೀರ್ವಾದ ಮಾಡಪ್ಪ ತಂದೆ. ಅದಕ್ಕೆ ನಿನ್ನ ಸನ್ನಿಧಾನಕ್ಕೆ ಬಂದು ಮದುವೆ ಆಗ್ತಾ ಇದ್ದೀವಿ. ಅವಳಿಗೂ ನನಗೂ ಇಬ್ರಿಗೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಪ್ಪ ತಂದೆ.
ಓ ಏನ್ ಚಂದ್ರ ಅವ್ರೇ, ಮದುಮಗನ್ ಕಳೆ ಎದ್ದು ಕಾಣ್ತೈತೆ ನಿಮ್ ಮುಖದಲ್ಲಿ. ಹಾ, ಮಿಂಚ್ತಾ ಇದ್ದೀರಾ.
ಅಯ್ಯೋ ಸುಮ್ನಿರಿ ನೇತ್ರ ಅವ್ರೆ, ಸುಮ್ಮನೆ ಯಾಕೆ ಹೊಗಳ್ತೀರ? ಇದಾಲೆ ನನಗೂ ಎರಡನೇ ಮದುವೆ, ಗೌರಿಗೂ ಎರಡನೇ ಮದುವೆ, ಏನೋ ಶಾಸ್ತ್ರಬದ್ಧವಾಗಿ ಆಗ್ಬೇಕು ಅಂತನ ದೇವಸ್ಥಾನದಲ್ಲಿ ಮದುವೆ ಆಗ್ತಾ ಇದ್ದೀವಿ ಅಷ್ಟೇನೆ. ಹಾ, ನಮ್ದೇನು ಇದು ಮೊದಲನೇ ಮದುವೆ ಅಲ್ವಲ್ಲ.
ಎರಡನೇ ಮದ್ವೆನೋ ಮೊದಲನೇ ಮದ್ವೆನೋ, ಒಟ್ನಲ್ಲಿ ಇಬ್ರು ಖುಷಿ ಖುಷಿಯಾಗಿ ಮದ್ವೆ ಆಗ್ರಿ. ಹಾ.
ಹೌದು, ಎರಡನೇ ಮದ್ವೆನೋ ಮೊದಲನೇ ಮದ್ವೆನೋ ಒಟ್ನಲ್ಲಿ ನನಗಂತೂ ತುಂಬಾ ಸಂತೋಷ ಆಗ್ತೈತಿ ಈ ಮದ್ವೆ ಆಗ್ತಾ ಇರೋದಕ್ಕೆ.
ಹೌದಾ, ಸರಿ. ಎಲ್ಲಿ ಪೂಜಾರು ಬಂದಿಲ್ಲ ಮದ್ವೆ ಮಾಡ್ಸೋರು?
ಬರ್ತಾರೆ, ಇನ್ನ ಹೆಣ್ ಕರ್ಕೊಂಬರ್ಲಿ, ನಾನು ಬರ್ತೀನಿ ಅಂತ ಹೇಳಿ ಅವ್ರಲ್ಲೇನೋ ಮಾಡ್ತಾ ಇದ್ರು, ಬರ್ತಾರೀಗ.
ಹೌದಾ, ಸರಿ ಆಯ್ತು. ಗೌರಿ ಬಾರ, ಇನ್ನು ಯಾಕೆ ಅಲ್ಲಿ ಹಿಂದೆ ನಿಂತಿದ್ಯಾ? ಬಾ, ಚಂದ್ರ ಪಕ್ಕ ನಿಂತ್ಕೋ ಬಾ. ಹೋಗೆ ನಿಂತ್ಕೋ ಹೋಗೆ.
ಗೌರಿ, ಈ ಸೀರೆಗೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಹೌದಾ? ಹಾ, ನೀವು ಅಷ್ಟೇ ಬಿಳೆ ಪಂಚೆ ಬಿಳೆ ಅಂಗಿ ಇಕ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಓ, ಮದ್ವೆ ಹೆಣ್ಣು ಬಂತೇನಪ್ಪ ಚಂದ್ರು? ಹ್ಞೂ ಪೂಜಾರ್ರೆ ಬಂದ್ರು. ಬರ್ರಿ, ಮಂತ್ರ ಹೇಳ್ಬಿಟ್ಟು ತಾಳಿ ಕಟ್ಟಿಸ್ಬಿಡಿ. ಸರಿನಪ್ಪ ಆಯ್ತು. ಉನಾರ ಹಾಕೇಳ್ರಿ. ಹಾ ತಾಳಪ್ಪ, ಉನಾರ ಹಾಕೇಳ್ರಿ ಇಬ್ರು. ಹಾಕ್ರಿ, ನೀನು ಆ ಅಯ್ಯಮ್ಮಗೆ ಹಾಕು, ಅಯ್ಯಮ್ಮ ನಿನ್ಗೆ ಹಾಕ್ಲಿ. ತಗೊಳಪ್ಪ ಚಂದ್ರು, ತಾಳಿ ತಗೊಂಡು ಮೂರು ಗಂಟೆ ಹಾಕು. ಹಾ,
ಹೆಂಗೋ ದೇವ್ರ ದಯೆಯಿಂದ ನನ್ನ ಮಗಳಿಗೆ ಹೊಸ ಜೀವನ ಸಿಗ್ತೈತಿ. ಸದ್ಯ ಸುಖವಾಗಿದ್ರೆ ಸಾಕಪ್ಪ, ಅಷ್ಟೇ ಸಾಕು. ಹ್ಮ್.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಘಂಟೆ ಭದ್ರಾಣಿ ಶುಭದೆ ಮಮ ದೀವ ಶರದಾಂ ಶತಂ ಮಾಂಗಲ್ಯಧಾರಣಮಸ್ತು. ಏನಮ್ ಗಿರಿಯಮ್ಮ, ಮಗಂದು ಮದ್ವೆ ಮಾಡ್ದೆ, ಏನು ಊಟ ಗೀಟ ಹಾಕ್ಸಲ್ವೇನು?
ಅಯ್ಯೋ ಪೂಜಾರ್ರೆ, ಇದೇನೇನ್ ಮೊದಲನೇ ಮದ್ವೆನಾ ಹೇಳು? ಹಾ, ಇಷ್ಟಕ್ಕೂ ಈ ಮದ್ವೆ ಜಲ್ದ ಆಗ್ಲಿ ಅಂತ ನಮಗೆ ಕಾದಿದ್ವಿ. ಮನೆಯಾಗೆ ಒಂದಿಟ್ಟು ಪಾಯಸ ಅನ್ನ ಸಾರು ಮಾಡಿದೀವಿ ಅಷ್ಟೇನೆ. ಅಲ್ಲಿಗೆ ಬಂದ್ಬಿಡಿ ಊಟಕ್ಕೆ. ಹಾ, ಇಲ್ಲಿ ಅಡ್ಗೆ ಗಿಡ್ಗೆ ಮಾಡ್ಸೋದಿನ್ ಯಾಕೆ ಊಟನು ಅಂತಾನ ಸುಮ್ಮನಾದ್ವಿ. ದೇವಸ್ಥಾನದಾಗೆ ಮಾಡಿಸ್ಬೋದಾಗಿತ್ತು. ಏ ಜನ ಇನ್ನೇನ್ ಯಾರು ಬರಲ್ಲ, ಎಣ್ಣೆ ಮದ್ವೆ ಅಲ್ವಾ, ಆಳ್ಗೋ ನನ್ ಮಾತಾಡ್ತಾರೆ ಬಂದ್ರು ಅಂತಾನ ಯಾರನ್ನೂ ಕರ್ದು ಇಲ್ಲ ನಾವು. ಹಾ ಸಾಕು, ನಾವೂನು ಅವ್ರ ಅಮ್ಮಯ್ಯನು ಬಂದಿದ್ಲು, ನಮ್ ಗೌರಮ್ಮರಮ್ಮಯ್ಯ, ಅದಕ್ಕೇನೆ ನಾನು ಅವರು ನಿಂತ್ಕೊಂಡು ನೇತ್ರ ಮಬ್ಳು ಬಂದೇವಳೆ. ಇಷ್ಟೇ ಜನ ಸಾಕು ಅಂತಾನ ಮನೆಯಾಗೆ ಪೂಜೆ ಮಾಡ್ಬಿಟ್ಟು ಇವತ್ತು ಪಾಯಸ ಅನ್ನ ಸಾರು ಎಲ್ಲನ ಆ, ಮಾಡಿದೀವಿ ಅಲೇನೆ. ಹಾ, ಈಗ ಹೋದ ತಕ್ಷಣ ಗೌರಮ್ಮ ಬಂದ್ ದೀಪ ಹಚ್ಚಿ ಆಮೇಲೆ ಎಲ್ಲರಿಗೂ ಊಟಕ್ಕೆ ಇಕ್ತಾಳ ಅವಳೇನೆ. ಹಾ ಬರ್ರಿ, ನೀವು ಊಟ ಮಾಡ್ಕೊಂಡು ಬರೀವ್ರಂತೆ.
ಆಗಳೇ ಇವಾಗ ಬಂತು, ಇವಾಗ ಕೈಗೂ ಮದ್ವೆಗೆ ಹೇಳಿದ್ದೇನಕ್ಕ. ಹಾಗಳ ಸಿದ್ದಮ್ಮನು ಬಂದವಳೆ. ಸಿದ್ದಮ್ಮ ಬಾರಿ ಬಾ, ನಿನ್ ಸೊಸೆ ಮದ್ವೆ ನೋಡಕ್ ಬಂದ? ಇಲ್ಲಮ್ಮ, ನಾನು ದೇವ್ರಿಗೆ ಕೈ ಮುಗಿಯನ ಅಂತ ಬಂದೆ. ಇಲ್ಲಿ ಮದ್ವೆ ನಡೆಯುತ್ತೆ ಅಂತನ ನನಗೆ ಗೊತ್ತಿರ್ಲಿಲ್ಲ. ಓ, ಇವತ್ತೇ ಮದ್ವೆ ಇಟ್ಕೊಂಡ್ಬಿಟ್ಟಿದ್ದೀರಾ? ಇನ್ಯಾಕಮ್ಮ ತಡ ಮಾಡೋದು? ಹಾ, ನೀವು ಒಪ್ಪಿಗೆ ಕೊಟ್ಟಿದ್ದಾಯ್ತು, ನಿನ್ ಮಗನೂ ಒಪ್ಪಿ ಪತ್ರನೂ ಎಲ್ಲ ಬರ್ ಸೈನ್ ಹಾಕೊಟ್ಟೆವನಂತೆ. ಹಾ, ಇನ್ಯಾಕೆ ಅವ್ರಮ್ಮ ಇನ್ನು ಬಂದಿದ್ಲು ಕೆಂಚಮ್ಮ, ಅದಕ್ಕೆ ಎಲ್ಲ ಮಾತುಕತೆ ಆಡಿ ಅವಳು ಒಪ್ಕೊಂಡವಳೆ. ಇನ್ಯಾಕೆ ತಡ ಮಾಡೋದು ಬೇಡ ಅಂತನ ಇವತ್ತೇ ಮದ್ವೆ ಇಕ್ಕೊಂಡ್ವಿ. ಹಾ, ನಿಮ್ಗೇನು ಹೇಳಲಿಲ್ಲ ನಾವು, ನಿಮ್ಗೆ ಅಂತಲ್ಲ ಯಾರಿಗೂ ಹೇಳಲಿಲ್ಲ. ಹೆಂಗೋ ನೀನಾಗಿ ನೀನ್ ಬಂದಿದ್ಯಾ, ಬಾ ಆಶೀರ್ವಾದ ಮಾಡಿ ನೀನು ಒಳ್ಳೇದಾಗ್ಲಿ ಅಂತ ಅರಸು. ಹಾ, ನಾವೇನ್ ಅರ್ಸೋದು ಬಿಡಮ್ಮ. ಹಾ, ಸದ್ಯ ನಮ್ಮನೆಗಂತೂ ಅವಳು ಚೆನ್ನಾಗಿ ಬಾಳ್ವೆ ಮಾಡ್ಲಿಲ್ಲ. ನಿನ್ ಮಗನ್ ಜೊತೆಲಾದ್ರೂ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡು ಸಂಸಾರ ಸುಖವಾಗಿ ಮಾಡ್ಕೊಂಡು ಹೋದ್ರೆ ಸಾಕು. ಹಾ, ನಿಮ್ ಮನೆಗೆ ಒಳ್ಳೇದ್ ಮಾಡಿದ್ರೆ ಅಷ್ಟೇ ಸಾಕಮ್ಮ ನಮ್ಗೇನು. ಹಾ, ನಾನು ದೇವಸ್ಥಾನಕ್ಕೆ ಬಂದಿದ್ದೆ, ಹೋಗ್ತೀನಿ ನಾನು. ಅಯ್ಯೋ, ಹಂಗೆ ಹೋಗ್ತೀನಿ ಅಂತೀಯಲ್ಲಿ ಬಾ, ಸೊಸೆ ಜೊತೆಗೆ ನಮ್ಮ ಅಂತಕನ ಬಂದು ಸೊಸೆನ ಮನೆ ತುಂಬಿಸಿ ಹೋಗಿವೆಂತೆ. ಹಾ, ನನ್ ಸೊಸೆನ ನಿನ್ ಸೊಸೆ ಇನ್ಮೇಲೆ ನನ್ ಸೊಸೆ ಆಗ್ತಾ ಇದ್ದಾಳೆ. ಅಯ್ಯೋ, ಆಲೆ ಯಾವತ್ತೋ ಬಿಟ್ಕೊಟ್ಬಿಟ್ಟಿದೀನಿ ನನ್ ಸೊಸೆ ಅನ್ನೋದ. ಹೆಂಗ ನೀನ್ ಸೊಸೆನ ಮನೆ ತುಂಬಿಸ್ಕೊ, ಒಳ್ಳೇದಾಗ್ಲಿ. ಸರಿ ಬತ್ತೀನಿ ನಾನು. ಹಾ, ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದೆ, ಇಲ್ಲಿ ಮದ್ವೆ ನಡೀತೈತಿ, ಆಮೇಲೆ ಬತ್ತೀನಿ. ನೀವು ಕರ್ಕೊಂಡು ಹೋಗ್ರಿ ನಿನ್ ಮಗಳನ್ನ, ಅಲ್ಲ ನಿನ್ ಮಗನ್ನು ನಿನ್ ಸೊಸೆನೂ ಮನೆ ತುಂಬಿಸ್ಕೊ, ನಾನು ಆಮೇಲೆ ಬತ್ತೀನಿ ದೇವಸ್ಥಾನಕ್ಕೆ. ಆ ಇನ್ನೇನಪ್ಪ ಪೂಜಾರ್ರಿ, ಇನ್ನೇನು ಮನೆ ಕರ್ಕೊಂಡು ಹೋಗ್ಬೋದಲ್ಲ ನನ್ನ ಮಗನು ಸೊಸೆನು? ನಡೀರಿ ಅಲ್ಲಿಗೆ ಬನ್ನಿ, ಎಲ್ಲ ಪಾಯಸ ಅನ್ನ ಸಾರು ಮಾಡಿದೀನಿ, ಊಟ ಮಾಡಿವ್ರಂತೆ ಎಲ್ರೂ. ನೇತ್ರಮ್ಮ ನಡಿ, ಗಂಡು ಹೆಣ್ಣು ಕರ್ಕೊಂಡು ಮನೆ ತುಂಬಿಸ್ಕೊಂಬನ, ಆರ್ತಿಗೆ ರೆಡಿ ಮಾಡ್ಕನಿ ನಂಗೆ, ನಾನು ಕರ್ಕೊ ಬರ್ತೀನಿ. ಅತ್ತೆ ಆವತ್ತೆ ಏನಂತು? ಅಯ್ಯೋ, ಇನ್ಮೇಲೆ ನಿನಗೆ ಆವತ್ತೇನೂ ಇಲ್ಲ ಇವತ್ತೇನೂ ಇಲ್ಲ, ನಾನೇ ಎಲ್ಲ. ಹಾ, ನಾನೇ ನಿನ್ಗತ್ತೆ. ಇನ್ಮೇಲೆ ನಿನ್ ಗಂಡ ಚಂದ್ರು, ಹಳೆ ಗಂಡ ಹಳೆ ಅತ್ತೆ ಮನೇನ ಮರ್ತು ಬಿಡು ಇನ್ಮೇಲೆ. ಹ್ಞೂ ಕಣಮ್ ಗೌರಮ್ಮ, ಅವ್ರಿಗೂ ನಿನ್ಗೂ ಸಂಬಂಧ ಇಲ್ಲ ಅಂತ ಬಿಟ್ಟಾಕ್ಬಿಟ್ಟಾರ ಅವ್ರು ನಿನ್ ಗಂಡ ನಿಮ್ಮ ಅತ್ತೆ ಎಲ್ಲನ. ಹಾ, ನೀನು ಮರ್ತು ಇವನ್ ಜೊತೆಗೆ, ನಿನ್ ಗಂಡನ ಜೊತೆಗೆ ಈಗ ಚಂದ್ರ ಜೊತೆಗೆ ಸುಖವಾಗಿ ನಿಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೊಂಡು ಸಂಸಾರ ನಿಭಾಯಿಸ್ಕೊಂಡು ಹೋಗು. ಹಾ, ಅವ್ರ ಎದುರಿಗೆ ನೀನು ಚೆನ್ನಾಗಿ ಬಾಳಿ ತೋರಿಸ್ಬೇಕು. ಹಂಗ ಅವ್ರೇನೋ ಅಂದ್ಕೊಂಡ್ಬಿಟ್ಟವ್ರಿ, ನಿನ್ ಮದ್ವೆ ಮಾಡ್ಕೊಂಡ್ರೆ ಅದಕ್ಕೆ ಇವ್ರ ಮನೆ ಆ ಹಾಳಾಗೋಗುತ್ತೆ ಅಂತ ತಿಳ್ಕೊಂಡ್ಬಿಟ್ಟವ್ರೆ. ನೀನು ಅವ್ರ ಎದುರಿಗೆಲ್ಲನ ಚೆನ್ನಾಗಿ ಬದುಕಿ ತೋರಿಸ್ಬೇಕು ಹಂಗ. ಹ್ಞೂ ಕಣೆ ಗೌರಿ, ಇನ್ನೊಬ್ರು ಹಾಡ್ಕಮಂಗೆ ಮಾಡ್ಕಮಕ್ ಹೋಗ್ಬೇಡ. ಚಂದ್ರು ಅವರು ನಿನ್ನ ಕೈ ಹಿಡ್ದಿದ್ದಾರೆ, ಹಾ, ನಿನಗೊಂದ್ ಬಾಳ್ ಕೊಟ್ಟಿದ್ದಾರೆ, ಅದನ್ನ ಉಳಿಸ್ಕೊಂಡು ಹೋಗು. ಅವ್ರ ಎದುರಿಗೆ ನಿನ್ನ ಹಳೆ ಗಂಡ ಅತ್ತೆ ಆ ಜಿಲೇಬಿ ಅವ್ರ ಎದುರಿಗೆಲ್ಲನ ನೀನು ಚೆನ್ನಾಗಿ ಬದುಕಿ ತೋರಿಸ್ಬೇಕು, ಅವ್ರ ಹೊಟ್ಟೆ ಉರಿಬೇಕು, ಆ ತರ ಜೀವನ ಮಾಡು ನೀನು ಹೇಳ್ತೀನಿ. ಹಾ, ಇಂಥ ಸೊಸೆನ ಕಳ್ಕೊಂಡ್ವಲ್ಲ ಅಂತೇಳಿ ನಿಮ್ಮ ಅತ್ತಿಗೂ ಅನ್ನಿಸ್ಬೇಕು, ನಿನ್ ಗಂಡಗೂ ಅಲ್ಲ ನಿನ್ನ ಹಳೆ ಗಂಡಗೂ ಅನ್ನಿಸ್ಬೇಕು ಹಂಗ.
ಅಯ್ಯೋ ನೇತ್ರ ಅವರೇ, ಎಲ್ಲ ಇಲ್ಲೇ ಹೇಳ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ, ಮನೆ ತುಂಬಿಸ್ಕೋಬೇಕು. ನಡೀರಿ, ನೀವು ಆರ್ತಿಗೆ ರೆಡಿ ಮಾಡ್ಕೊಳ್ರಿ, ನಾವು ಬರ್ತೀವಿ.
ಸರಿ ಆಯ್ತು, ನಾನು ಹೋಗಿ ಆರತಿ ರೆಡಿ ಮಾಡ್ಕೊಂತೀನಿ, ನೀವು ಬರ್ರಿ. ಗೌರಮ್ಮ, ಏನು ಯೋಚನೆ ಮಾಡಬೇಡ, ಅವ್ರ ಎದುರಿಗೆ ನೀನು ಚೆನ್ನಾಗಿ ಬಾಳ್ತೀಯ. ಹಾ, ಆ ನಂಬಿಕೆ ನನಗೂ ಐತೆ. ಸರಿ ಗೌರಮ್ಮ, ನೀನೇನು ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನಿದ್ದೀನಿ, ಚಂದ್ರು ಇದ್ದಾನೆ, ನೀನ್ ಚೆನ್ನಾಗಿ ನೋಡ್ಕೊಂತೀವಿ, ಧೈರ್ಯವಾಗಿ ಇರೋದ್ ಕಲ್ತ್ಕ. ಹಾ ನಡಿ. ಪೂಜಾರ್ರೆ, ಈ ಹಣ್ಣು ಎಲೆ ಅಡಿಕೆ ಹೂವು ಎಲ್ಲನ ನೀವೇ ದೇವಸ್ಥಾನಕ್ಕೆ ತಗೊಳ್ರಿ, ಆಮೇಲೆ ತಟ್ಟೆ ತಗೊಂಡು ಹೋಗ್ತೀನಿ ಬರ್ತೀನಿ. ಊಟ ಮಾಡಕ್ ಬರ್ರಿ ನೀವು.
ಹ್ಞೂ ಸರಿ ಅಮ್ಮ, ಬರ್ತೀನಿ, ಹೋಗ್ರಿ ನೀವು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.